ಹಿಂದೆ.
ಕಾಲು ನೋವಿದೆ.
ಅಲ್ಲೇ ಇಟ್ಬಿಡು.
ಸರ್ ಸರ್ ಒಂದು
ಮಾಧುಸ್ವಾಮಿ ಒಂಚೂರು
ಸರ್ ಒಂದು ಸೈಡು.
ಏನ್ ಟ್ರೀಟ್ಮೆಂಟ್ ತಗೋತಾ ಇದ್ದೀರಾ?
ಸರ್ ಒಂದು
ಏ
ಸತೀಶ್ ಅಣ್ಣನ್ ಬರ್ತೈತೆ ಅಣ್ಣ, ಹಿಂದೆ ಬಾ,
ಬೆಲ್ಟ್ ಎಳ್ಕೊಳ್ಳೋ.
ಹಿಂದೆ ಬರ್ರೋ.
ಸ್ವಲ್ಪ ಹಿಂದೆ ಬಂದ್ರೆ ಎಲ್ಲರೂ ಕವರ್ ಆಯ್ತು.
ಏಯ್, ಯಾರದು?
ಹೀಟಪ್ ಆಗ್ತಾ ಇದೆ, ಸ್ವಲ್ಪ ಸ್ವೆಲ್ಲಿಂಗ್ ಇದೆ, ಪೇಯ್ನ್ ಇದೆ.
ಹೇಗಾಯ್ತದು?
ಇದು ಸ್ಕ್ರ್ಯಾಚ್ ಆಯ್ತು ಒಂದು. ಸ್ನಾನ ಮಾಡುವಾಗ ಲಿಕ್ವಿಡ್ ಹಾಕಿ ಬ್ರಷ್ ಮಾಡ್ತಾ ಇದ್ದೆ, ಒಂದು ಸಣ್ಣ ಸ್ಕ್ರ್ಯಾಚ್ ಆಯಿತು, ಅದನ್ನ ನೆಗ್ಲೆಕ್ಟ್ ಮಾಡಿದೆ, ಅದು ಹುಣ್ಣು ಆಗ್ಬಿಡ್ತು, ಗಾಯ ಆಗೋಯ್ತು. ಗಾಯ ಆಗಿ ಪಸ್ ಫಾರ್ಮ್ ಆಗ್ಬಿಡ್ತು.
ಶುಗರ್ ಇದೆಲ್ಲ ಇರುತ್ತೆ.
ಆಮೇಲೆ ಸರ್ಜರಿ ತೋರಿಸ್ತು, ಅವರೆಲ್ಲ ತೆಗೆದು ಕ್ಲೀನಾಗಿ ಮಾಡಿಕೊಟ್ರು. ಶುಗರ್ ಇದೆ.
ಎಷ್ಟು ತಿಂಗಳಾಯ್ತು ಇದು? ಎಷ್ಟು ತಿಂಗಳಾಯ್ತು ಇದು?
ಇದು ನಾನು ನೆಗ್ಲೆಕ್ಟ್ ಮಾಡಿ ಒಂದು ತಿಂಗಳಾಗೋಯ್ತು. ಈ ತೋರಿಸಿ ಒಂದು 10-15 ಡೇಸ್ ಆಯಿತು ಹಾಸ್ಪಿಟಲ್ಗೆ.
ಹಿಂದೆ ಬರ್ಕೊಳ,
ಮಂಡಿ ನೋವಿದೆ.
ಇವೆಲ್ಲ ಪರವಾಗಿಲ್ಲ. ಇದಕ್ಕೆ ನ್ಯೂರೋಪತಿ ಇದೆ, ನರ್ವ್ಸ್ ಎಲ್ಲ ವೀಕ್ ಆಗಿವೆ, ಭಾಳ ವರ್ಷಗಳ ಡಯಾಬಿಟಿಕ್ ಪೇಷಂಟ್.
ಹಿಂದೆ ಬಾ, ಹಿಂದೆ ಝೂಮ್ ಹಾಕು ಒಂಚೂರು. ಹಿಂದಕ್ಕೆ ಬಂದ್ಬಿಟ್ಟು.
ಕಾರ್ಯಕ್ರಮಕ್ಕೆ ಬಂದು ಸ್ವಲ್ಪ ಹೊತ್ತು ಕುಂತಿದ್ದು ಬರಬೇಕು ಅಂತ.
ಎಲ್ಲೂ BJP ಬಗ್ಗೆ, BJPಯಿಂದ ನಿವೃತ್ತಿ ಆಗ್ತಾ ಇದ್ದೀನಿ. BJPಯಿಂದಲೇ ನಿವೃತ್ತಿ ಆಗ್ತಾ ಇದ್ದೀನಿ ಅಂದರೆ, ಕಳೆದ ತಿಂಗಳು 17ನೇ ತಾರೀಕು ತುಂಬ ದೊಡ್ಡ ಸಮಾರಂಭ ಮಾಡಿದ್ವಿ, ಕಾನ್ವೊಕೇಶನ್ ಹಾಲಲ್ಲಿ. SM Krishna ಎಲ್ಲ ಬಂದಿದ್ದರು. ಡಿಕ್ಲೇರ್ ಮಾಡಿದೆ, ಚುನಾವಣೆಯಲ್ಲಿ ಮಾತ್ರ ನಿಲ್ಲೋದಲ್ಲ, ರಾಜಕೀಯಕ್ಕೂ ವಿದಾಯ ಹೇಳ್ತಾ ಇದ್ದೀನಿ. ಇವತ್ತಿಗೆ ಕಳೆದ 17 ಮಾರ್ಚ್ಗೆ, 74 ಮಾರ್ಚ್ 17ಕ್ಕೆ ನಿಂತಿದ್ದು, 54 ವರ್ಷ ಆಯ್ತು ಇವತ್ತಿಗೆ. 50 ವರ್ಷ ಚುನಾವಣೆಗಳಲ್ಲಿ 14 ಚುನಾವಣೆಗಳು ಸಾಕಾಗಿದೆ. 6 ಬಾರಿ ಸಂಸತ್ ಆಯ್ಕೆ ಆಗಿದೆ, ವಿಧಾನಸಭೆ ಆಯ್ಕೆ, ಕೇಂದ್ರ ರಾಜ್ಯದ ಮಂತ್ರಿ, ಪಕ್ಷಗಳ ಸಂಘಟನೆಯಲ್ಲಿ ತೊಡಗಿಸ್ಕೊಂಡು ಜರ್ಜರಿತ ಆರೋಗ್ಯನೂ ಸರಿ ಸಾಕು. ಒಬ್ಬ ವ್ಯಕ್ತಿ 14 ಚುನಾವಣೆಗಳಿಗೆ ಎಷ್ಟು ನಿಲ್ಲಕ್ಕೆ ಸಾಧ್ಯ? ಕರ್ನಾಟಕ ರಾಜ್ಯದಲ್ಲೇ ನಾನು ಒಬ್ಬ ಅತ್ಯಂತ ಹಿರಿಯ ರಾಜಕಾರಣಿ, ನಾನು ಒಬ್ಬ ಸಾಕಾಗಿದೆ. ಜನ ಈಗ ನೋಡ್ತಾರೆ, ಯುವಕರೆಲ್ಲ ಬರ್ತಾರೆ.
ಇಲ್ಲ, ಪ್ರಧಾನಿಯವರು ಬರ್ತಾ ಇದ್ರೆ ಸ್ವಲ್ಪ ಹೊತ್ತು ಕುಂತಿದ್ದು ಬಂದ್ರೆ.
ಇಲ್ಲ, ನಾನು ಹೇಳಿದ್ದೆ ಪ್ರಧಾನಮಂತ್ರಿಗಳ ಬಗ್ಗೆ ಮೊನ್ನೆ ಪ್ರೆಸ್ಸಲ್ಲೂ ಹೇಳಿದೆ ಬೆಳಗ್ಗೆ, ಯಾವುದೋ TV ಅವರೊಬ್ಬರು ಜಾಗತಿಕ ನಾಯಕರು, ಅವ್ರ ಬಗ್ಗೆ ಗೌರವ ಇದೆ. 5 ವರ್ಷಗಳ ಕಾಲ ಅವರಲ್ಲಿ ಸಂಸತ್ ಸದಸ್ಯರಾಗಿ ಕೆಲಸ ಮಾಡಿದ್ದೇನೆ ನಾನು.
BJP ನಿವೃತ್ತಿ ಆಗ್ತಾ ಇದ್ದಾರೆ ಅಂತ ಹೇಳಿದೆ. ಪುಸ್ತಕದಲ್ಲೂ ಬರೆದಿದ್ದೇನೆ ನೆನಪುಗಳು ಅನ್ನೋದರಲ್ಲಿ. ನಾನು ಯುವಕನಾಗಿದ್ದಾಗ ಸಕ್ರಿಯವಾಗಿ ಜನಸಂಘದಲ್ಲಿ ತೊಡಗಿಸ್ಕೊಂಡಿದ್ದವನು. 15 ವರ್ಷಗಳ ಕಾಲ RSS ಅಲ್ಲಿ ಇದ್ದವನು ನಾನು. ಏನೇನು ಕೆಲಸಗಳು ಮಾಡಿದೆ ಅನ್ನೋದನ್ನು ಬರೆದಿದ್ದೇನೆ. ಫಸ್ಟು 62ರಲ್ಲಿ ಅಶೋಕ್ ಪುರಮಲ್ಲಿ ದಲಿತರಲ್ಲಿ ಫಸ್ಟು ನಂದಾದೀಪ ಆರಿಸಿದವನೇ ನಾನು. ಸಂವಿಧಾನದ ಚಿಹ್ನೆಯನ್ನು ಎಲ್ಲ ನಗ್ತಾಯಿದ್ರು ಕಾಂಗ್ರೆಸ್ 62ನಲ್ಲಿ. ಆಗ ಅಲ್ಲಿಂದ ಬಂದಿರ್ತಕ್ಕಂಥವ್ರು ಆ ಹಿನ್ನೆಲೆಯಿಂದ ಬಂದು ಬೆಳೆದಂಥ ರಾಜಕೀಯ ಬೆಳವಣಿಗೆಗಳಲ್ಲಿ BJP ಗಂಗಾಧರನಿಗೆ ನಾವೆಲ್ಲ ಕೆಲಸ ಮಾಡಿದ್ದಾವೆಲ್ಲ JP ಚಳವಳಿಯಲ್ಲಿ BJP ಒಳಗೆ. ಆದ್ದರಿಂದ ಅದರ ಬಗ್ಗೆ ಏನು ಬೇಡಿ, ಎಲ್ಲೂ ಅಪ್ಪಿತಪ್ಪಿ ಕೂಡ BJP ಬಗ್ಗೆ ನಾನು ಮಾತಾಡಲ್ಲ.
ಪ್ರಶ್ನೆ.
ತಮ್ಮ ಬಗ್ಗೆ ಅಥವಾ ಮೋದಿಯವ್ರ ಬಗ್ಗೆ ಅಂತ ಖಂಡಿತ ಅವರು ಮೊನ್ನೆನೂ ಕೂಡ ಮಾತಾಡಿದ್ರು. ಅವರು ಜಾಗತಿಕ ನಾಯಕ, ಅವ್ರ ಬಗ್ಗೆ ಮಾತಾಡುವಾಗ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕು. ಅವರು ಸಮುದ್ರದಲ್ಲಿ ಈಜು ಬರ್ತಾ ಇರ್ತಕ್ಕಂಥವ್ರು, ಮಾತಾಡಬಾರ್ದು ಅಷ್ಟು ಸುಲಭವಾಗಿ ಹಗುರವಾಗಿ. ಅವ್ರ ಬಗ್ಗೆ ಓಪನ್ ಸ್ಟೇಟ್ಮೆಂಟೇ ಕೊಟ್ಟಿದ್ದೀನಿ. ಭಾಳ ಗೌರವ ಇದೆ, BJPಲೂ ನಿವೃತ್ತಿ ಆಗ್ತಿದ್ದೇನೆ, ಅದರ ಬಗ್ಗೆ ನಿಮ್ಗೇನು ಸಂಶಯ ಬೇಡ.
ಸರಿ.
ಗೌರವಯುತವಾಗಿ ನಿವೃತ್ತಿ ಆಗ್ತಾ ಇದ್ದೇನೆ, ವಿದಾಯ ಹೇಳಿದ್ದೇನೆ. ಈಗಲೂ ಹೇಳಿದೆ ಪ್ರೆಸ್, ನಾನು ಯಾವುದೇ ರೀತಿಯಾದಂಥ ರೀತಿಯಲ್ಲಿ BJP ಸಹಜವಾಗಿ ವಿದಾಯ ಹೇಳಿದ ಮೇಲೆ ಬರ್ತಾ ಇದ್ದಾರೆ ನನ್ನ ಆರೋಗ್ಯ ವಿಚಾರ.
ಬರ್ತೇನೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.